ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ಭರ್ಜರಿಯಾಗಿರುತ್ತೆ ಇವತ್ತು. ಹೆಚ್ಎಎಲ್ ಏರ್ಪೋರ್ಟ್ಗೆ D C M D K Shivakumar ಅವರು ಆಗಮಿಸಿದ್ದಾರೆ. ಆರ್ಸಿಬಿ ತಂಡವನ್ನ ಸ್ವಾಗತ ಮಾಡೋದಕ್ಕೆ ಆಗಮಿಸಿದ ಡಿಸಿಎಂ ಡಿಕೆ ಶಿವಕುಮಾರ್ ಕೆಲವೇ ಕ್ಷಣಗಳಲ್ಲಿ ಏರ್ಪೋರ್ಟ್ಗೆ ಚಾಂಪಿಯನ್ಗಳ ಆಗಮನ ಆಗುತ್ತೆ. ನೋಡಿ, ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಆರ್ಸಿಬಿ ತಂಡವನ್ನ ಬರಮಾಡಿಕೊಳ್ಳೋದಕ್ಕೆ ನೇರವಾಗಿ ಹೆಚ್ಎಎಲ್ ಏರ್ಪೋರ್ಟ್ಗೆ ಹೋಗಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಹೆಚ್ಎಎಲ್ ಏರ್ಪೋರ್ಟ್ಗೆ ತಂಡ ಆಗಮಿಸುತ್ತೆ. ನಮ್ಮ ಇಬ್ಬರು ಪ್ರತಿನಿಧಿಗಳು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಒಂದು ಕಡೆ ವೀರೇಶ್, ಹಾಗೆ ಮತ್ತೊಂದು ಕಡೆ ಮಾದೇಶ್, ಇಬ್ಬರು ಕೂಡ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಮಾದೇಶ್, ಈಗ ಸದ್ಯಕ್ಕೆ ಅಲ್ಲಿ ಅಭಿಮಾನಿಗಳು ಯಾವ ರೀತಿಯಾಗಿ ಕಾತರದಿಂದ ಕಾಯ್ತಿದ್ದಾರೆ, ಮಾಹಿತಿ ಕೊಡ್ಬೋದಾ?
ಎರಡು ಸತಿ ಕಾಲ್ ಕಟ್ ಆಯ್ತು, ಯಾಕೆ ಅಂತ ಗೊತ್ತಿಲ್ಲ.
ಸಂಪರ್ಕ ಕಡಿತ ಆಗಿದೆ, ಮತ್ತೊಮ್ಮೆ ಅವರನ್ನ ಸಂಪರ್ಕ ಮಾಡ್ತೀವಿ. ವೀರೇಶ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೀರೇಶ್, ಸದ್ಯಕ್ಕೆ ಅಲ್ಲಿ ಅಭಿಮಾನಿಗಳು ಏನ್ ಹೇಳ್ತಿದ್ದಾರೆ, ಮಾತಾಡಿಸ್ಬೋದಾ?
ನೋಡ್ತಿರ್ಬೋದು ಅಭಿಮಾನಿಗಳು ಯಾವ ರೀತಿ ಜನ ಅಂದ್ರೆ ಸಾಕಷ್ಟು ಅಭಿಮಾನಿಗಳು ಬಂದಿದ್ದಾರೆ. ರೆಡ್ ಆರ್ಮಿಯನ್ನ ಕಣ್ತುಂಬಿಕೊಳ್ಳಲು ಒಂದು ಕಾತುರದಿಂದ ಕಾಯ್ತಿದ್ದಾರೆ. ಯಾಕಂದ್ರೆ ಈ ಬಾರಿ ಕಪ್ ನಮ್ದಾಗಿದೆ, ಹದಿನೆಂಟು ವರ್ಷ ಕನಸು ನನಸಾಗಿದೆ ಅಂತ ಅನ್ನೋ ಕಡೆ ಘೋಷಣೆ ಇವರ ನೋಡಿ ಯಾವ ರೀತಿ ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ ಅಂದ್ರೆ ಸಾಕಷ್ಟು ಜನ ಬಂದಿದ್ದಾರೆ. ಪೊಲೀಸರು ಸಹ ಹರಸಾಹಸ ಪಡ್ತಿದ್ದಾರೆ. ಯಾಕಂದ್ರೆ ಯಾವುದೇ ರೀತಿಯ ತೊಂದರೆ ಆಗದಂತೆ, ಪೊಲೀಸರು ಅಹಿತಕರ ಘಟನೆ ಆಗದಂತೆ ಸೂಕ್ತ ಭದ್ರತೆ ಕೈಗೊಂಡಿದ್ದಾರೆ. ನಾನು ಮಾತಾಡಿಸ್ತಿಲ್ಲ, ಅಭಿಮಾನಿಗಳಿದ್ದಾರೆ. ಸರ್ ಹೇಳಿ, ಏನ್ ಹೇಳ್ತಾರೆ? ಆರ್ ಸಿ ಬಿ ಕಪ್ ಗೆದ್ದಾಗಿದೆ.
ಮಾತಾಡಿ ಸರ್, ಮಾತಾಡಿ ಮಾತಾಡಿ.
R C B R C B R C B ನಮ್ದು.
ಜೈ R C B.
R C B R C B. ಸಾಕಷ್ಟು ಜನ ಬಂದಿದ್ದಾರೆ, ನೆರೆದಿದ್ದಾರೆ. ಈ ಭಾಗ ಈ ಆ ಒಂದು ಭಾಗದಲ್ಲಿ ನೋಡ್ತಿರ್ಬೋದು. ಯಾಕಂದ್ರೆ ಈಗ ಡಿ ಸಿ ಎಂ ಅವರು ಬಂದು ಆ ಬಂದಿದ್ದಾರೆ. ಒಂದ್ ಕಡೆ ರೆಡ್ ಆರ್ಮಿಯನ್ನ ಸ್ವಾಗತ ಮಾಡಿಕೊಳ್ಳೋ ಸಾಕಷ್ಟು ಜನ ಬಂದಿದ್ದಾರೆ. ದೃಶ್ಯಗಳು ಸಹ ನೋಡ್ತಿರ್ಬೋದು. ಇಲ್ಲೂ ಸಹ ಸಾಕಷ್ಟು ಜನ ನೆರೆದಿದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ. ಯಾಕಂದ್ರೆ ಈ ಒಂದು ಹದಿನೆಂಟು ವರ್ಷದ ನೆನಪು ಇವತ್ತು ಕನಸು ಎಲ್ಲವೂ ನೆನ ನೆನಸಾಗಿದೆ. ಸರ್ ಹೇಳಿ.
ಸರ್, ಹದಿನೆಂಟು ವರ್ಷದಿಂದ ವೆಯ್ಟ್ ಮಾಡಿದೀವಿ, ಎಷ್ಟೊಂದ್ ಸಲ ಹತ್ತಿದೀವಿ, ಇವತ್ತು ಫುಲ್ ಖುಷಿ. ಹದಿನೆಂಟು ವರ್ಷ ವನವಾಸ ಇವತ್ತು ಪೂರ್ತಿ ಆಯ್ತು. R C B R C B ಇವತ್ತು ಇವತ್ತು ಬೆಂಗಳೂರಿಗೆ ಕಪ್ಪು ತಗೊಂಡ್ ಬರ್ತಿದ್ದಾರೆ. ಯಾರು? ನಮ್ Virat Kohli. R C B R C B.
ಈ ಸಲ ಕಪ್ ನಮ್ದು, ಈ ಸಲ ಕಪ್ ನಮ್ದೇ, ಎಂದಿಗೂ ನಮ್ದೇ,
ನಮ್ದೇ, ಈ ಸಲ ಕಪ್ ನಮ್ದೇ. ಜೈ R C B.
R C B. R C B.
R C B, R C B, R C B.
ಏನಿಲ್ಲ, ಆರ್ ಸಿ ಬಿ ಕಪ್ ನಮ್ದೇ.
ನೆರೆದಿದ್ದಾರೆ, ನೋಡ್ತಿರ್ಬೋದು. ಪೊಲೀಸರು ಸಹ ಹರಸಾಹಸ ಪಡ್ತಿದ್ದಾರೆ. ಮೇಡಮ್ ಹೇಳಿ, ನಮ್ದಾಗಿದೆ, ಏನ್ ಹೇಳ್ತೀರಾ? ಕಪ್ಪು ನಮ್ದಾಗಿದೆ, ಏನ್ ಹೇಳ್ತೀರಾ?
ಕಪ್ಪು ನಮ್ದೇ. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ಪು ನಮ್ದೇ.
ಈ ಸಲ ಕಪ್ ನಮ್ದು. ಈ ಸಲ ಕಪ್ ನಮ್ದು.
ಆರ್ ಸಿ ಬಿ ಬಂತು ಬಂತು, ಈ ಸಲ ಕಪ್ಪು ಬಂತು. ದಂಡಗಳತ್ತ ದಂಡಗಳತ್ತ ದಂಡಗ ದಂಡ ದಂಡಗ ದಂಡಗಳತ್ತ ದಂಡಗಳತ್ತ ದಂಡಗಳ R C B R C B.
School ಮಕ್ಕಳು ಸಹ ಬಂದಿದ್ದಾರೆ celebration ಮಾಡಕ್ಕೆ. ಎಲ್ಲಿಂದ ಬಂದಿದ್ದೀರಾ? ಆರ್ ಸಿ ಬಿ ಕಪ್ ಗೆದ್ದಾಗಿದೆ, ಏನ್ ಹೇಳ್ತೀರಾ ಮೇಡಮ್ ಹೇಳಿ?
ಆಫೀಸ್ ಟೈಮ್ ಆಯ್ತು ಅಂದ್ರು ಕಾಯ್ತಾ ಇದ್ವಿ ನೋಡ್ಕೊಂಡು ಹೋಗೋಣ ಅಂತ. ಫುಲ್ ಖುಷಿ ಆಗಿದೆ. ಈ ಸಲ ಕಪ್ ನಮ್ದು.
ನಿನ್ನೆ ಫುಲ್ ಮ್ಯಾಚ್ ನೋಡಿದ್ರಾ?
ಯಾ, ನೋಡಿದೀವಿ. ಫುಲ್ ಖುಷಿ ಆಯ್ತು. ಯಾವಾಗೂ ಅಷ್ಟೇ ಜೀವ ಡಗ್ ಡಗ್ ಅನ್ಸೆ ನಮ್ಮ ನಮ್ಮ ಪ್ಲೇಯರ್ಸ್ ವಿನ್ ಮಾಡಿದ್ರು. ಹೆಂಗೋ ವಿನ್ ಮಾಡಿದ್ರು, ಖುಷಿ ಆಯ್ತು ಅಷ್ಟೇ. ಆಫ್ಟರ್ ಏಯ್ಟೀನ್ ಇಯರ್ಸ್ ವೇಟ್ ಮಾಡಿ.
ಮೇಡಮ್ ಹೇಳಿ, ಬಂದಿದ್ದೀರಾ, ಆರ್ ಸಿ ಬಿ ವಿನ್ ಆಗಿದೆ,
ತುಂಬಾ ಖುಷಿ ಆಯ್ತು. ಆಫ್ಟರ್ ಏಯ್ಟೀನ್ ಇಯರ್ಸ್ ವಿನ್ ಆಗಿದ್ದು ತುಂಬಾ ಖುಷಿ ಆಯ್ತು.
ಹೇಳಿ ಮೇಡಮ್.
ತುಂಬಾ ಖುಷಿ ಆಯ್ತು.
ಎಸ್ ನಾಗೇಂದ್ರ ಬಾಬು, ನೋಡ್ತಿರ್ಬೋದು ಸಾಕಷ್ಟು ಜನ ಬಂದ್ರೆ ಇನ್ನೇನೋ ಡಿ ಸಿ ಎಂ ಅವರು ಹೊರಡ್ತಿದ್ದಾರೆ. ಹೀಗಾಗಿ ಎಲ್ಲ ರೀತಿಯ ಆ ಪೊಲೀಸ್ ಇಲಾಖೆ ಭದ್ರತೆ ಕೈಗೊಂಡಿದ್ದಾರೆ. ಸಾಕಷ್ಟು ಜನ ಬಂದಿದ್ದಾರೆ, ಅಭಿಮಾನಿಗಳು ಸಹ ನೋಡ್ತಿರ್ಬೋದು ದೃಶ್ಯಗಳು ಸಹ. ಒಂದ್ ಕಡೆ ಪೊಲೀಸ್ ಸರ್ಪಗಾಲ ನಿರ್ಮಾಣವಾಗಿದೆ. ಯಾಕಂದ್ರೆ ಯಾವುದೇ ರೀತಿಯ ಅಹಿತಕರ ಘಟನೆ ಆಗದಂತೆ ಸೂಕ್ತ ಭದ್ರತೆ ಪೊಲೀಸ್ ಇಲಾಖೆ ಕೈಗೊಂಡಿದೆ. ಯಾಕಂದ್ರೆ ಸಾಕಷ್ಟು ಅಭಿಮಾನಿಗಳು ಬರ್ಬೋದು, ಏನಾದ್ರೂ ಘಟನೆ ಆಗ್ಬೋದು. ಹೀಗಾಗಿ ಆ ತರ ಆಗದಂತೆ ಹೆಜ್ಜೆ ಹೆಜ್ಜೆಗೂ ಪೊಲೀಸರು ನಿಯೋಜನೆ ಆಗಿದ್ದಾರೆ. ಯಾಕಂದ್ರೆ ಸಾಕಷ್ಟು ಅಭಿಮಾನಿಗಳು ಬರ್ತಿದ್ದಾರೆ. ಯಾಕಂದ್ರೆ ಹದಿನೆಂಟು ವರ್ಷದ ಕನಸು ನನಸಾಗಿದೆ. ದೃಶ್ಯಗಳು ಸಹ ನೋಡ್ತಿರ್ಬೋದು, ಎರಡು ಬದಿಯಲ್ಲಿ ಸಹ ಏನು ರಸ್ತೆಯಲ್ಲಿ ಸಾಕಷ್ಟು ಜನ ಅಭಿಮಾನಿಗಳು ನಿಂತಿದ್ದಾರೆ. ಇದೀಗ ಡಿ ಸಿ ಎಂ ಅವರು ಬಂದಿದ್ದಾರೆ ಆ welcome ಮಾಡಿಕೊಡೋಕೆ. ದೃಶ್ಯಗಳು ಸಹ ನೋಡ್ತಿರ್ಬೋದು, ಯಾವ ಪರಿ ಅಭಿಮಾನಿಗಳು ಬಂದಿದ್ದಾರೆ. ಮೇಲೆ ನಿಂತಿದ್ದಾರೆ, ರಸ್ತೆ ಬದಿಯಲ್ಲಿ ನಿಂತಿದ್ದಾರೆ, ಆ ಗಿಡದ ಮೇಲೆ ನಿಂತಿದ್ದಾರೆ, ಈ ಪಾರ್ಕ್ ಮೇಲೆ ನಿಂತಿದ್ದಾರೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಆ celebration ಜೋರಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೆಡ್ ಆರ್ಮಿ ಆಗಮನ ಆಗಲಿದೆ ನಾಗೇಂದ್ರ ಬಾಬು.
ಓಕೆ, ಹಾಗೆ ಸಂಪರ್ಕದಲ್ಲಿ ವೀರೇಶ್, ಮಾದೇಶ್ ಬಳಿ ಹೋಗ್ತೀನಿ. ಮಾದೇಶ್, ನೀವಿರುವಂತ ಜಾಗದಲ್ಲಿ ಅಭಿಮಾನಿಗಳ ಸಂಭ್ರಮ ಸಂಭ್ರಮಾಚರಣೆ ಹೇಗಿದೆ? ಮಾತಾಡಿಸ್ಬೋದಾ ಅವ್ರನ್ನ ಮಾದೇಶ್?
ಖಂಡಿತ ನಾಗೇಂದ್ರ ಬಾಬು, ಕೆಲವೇ ಕ್ಷಣಗಳಲ್ಲಿ ಐದರಿಂದ ಆರು ನಿಮಿಷಗಳಲ್ಲಿ ಎಚ್ ಎಲ್ ಏರ್ಪೋರ್ಟ್ಗೆ ರೆಡ್ ಆರ್ಮಿ ಬಂದು ಇಳಿಯಲಿದೆ. ಈಗಾಗಲೇ ಕಪ್ ಸಮೇತ ಆರ್ ಸಿ ಬಿ ಟೀಮ್ ಬರ್ತಿದೆ. ಸದ್ಯಕ್ಕೆ ಎಚ್ ಎಲ್ ಏರ್ಪೋರ್ಟ್ ಬಳಿ ನಾನು ಇದ್ದೀನಿ. ಈಗಾಗಲೇ ಬಂದೋಬಸ್ತ್ ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡ್ಕೊಳ್ಳಲಾಗಿದೆ. ಮತ್ತೊಂದ್ ಕಡೆ ಅಭಿಮಾನಿಗಳು ಕೂಡ ಸಾಕಷ್ಟು ಜನ ಇಲ್ಲಿ ಸೇರಿದ್ದಾರೆ. ಅಂದ್ರೆ ಆ ಟೀಮ್ ಬರೋದನ್ನ welcome ಮಾಡೋದಕ್ಕೆ, ನೋಡೋದಕ್ಕೆ ಅಂತೇಳಿ ಅಭಿಮಾನಿಗಳು ಕೂಡ ಸಾಕಷ್ಟು ಜನ ಇಲ್ಲಿ ಸೇರಿದ್ದಾರೆ. ನಮ್ಮ ವಿಡಿಯೋ ಜರ್ನಲಿಸ್ಟ್ ಮಹೇಶ್ ನಿಮ್ಗೆ ತೋರಿಸಿದ್ದಾರೆ. ಆ ಬೆಳಗ್ಗೆಯಿಂದಲೂ ಕೂಡ ಅಭಿಮಾನಿಗಳು ಯಾವಾಗ ಎಚ್ ಎಲ್ ಏರ್ಪೋರ್ಟ್ಗೆ ಆರ್ ಸಿ ಬಿ ಟೀಮ್ ಬರುತ್ತೆ ಅಂತ ಗೊತ್ತಾಯ್ತು, ಆಗಿನಿಂದಲೇ ಎಲ್ಲ ಅಭಿಮಾನಿಗಳು ಕೂಡ ಇಲ್ಲಿ ಜಮಾಯಿಸುವಂತ ಕೆಲಸವನ್ನ ಮಾಡಿದ್ದಾರೆ.
ಆರ್ ಸಿ ಬಿ ಟೀಮನ್ನ ನೋಡ್ಬೇಕು, ಕೊಹ್ಲಿಯನ್ನ ನೋಡ್ಬೇಕು ಅಂತೇಳಿ ಅಭಿಮಾನಿಗಳಿದ್ದಾರೆ. ನಾನು ಮಾತನಾಡಿಸ್ ಹೋಗ್ತೀನಿ ಅವ್ರನ್ನ, ಒಬ್ಬೊಬ್ಬರನ್ನೇ ಮಾತನಾಡಿಸ್ ಹೋಗ್ತೀನಿ. ಮೇಡಮ್, ಏನ್ ಅನ್ಸುತ್ತೆ?
ತುಂಬಾ ಖುಷಿ ಆಗ್ತಿದೆ ಸರ್, ವೆಯ್ಟ್ ಮಾಡ್ತಿದೀವಿ. ಹದಿನೆಂಟು ವರ್ಷ ಕಾದಿದೀವಂತೆ, ಇದೊಂದು ಸ್ವಲ್ಪ ಹೊತ್ತು ಕಾಯೋದಕ್ಕಾಗೋದಿಲ್ವಾ ನಮ್ಮ ಕೈಯಲ್ಲಿ? ಸೊ ವೆಯ್ಟ್ ಮಾಡ್ತಿದ್ದೀವಿ ಸರ್.
ಖುಷಿ ಸರ್. ಇಲ್ಲ, ಅದು ಹಾಡು ಹಾಡ್ತಾನೆ ಇರ್ಬೋದು sir. Just happiness waiting for them to come.
ಏನು ಹೇಳೋಕ್ಕಾಗುತ್ತೆ, ಒಂದು ವ್ಯಕ್ತಿ ಸತತವಾಗಿ ಹದಿನೆಂಟು ವರ್ಷ ಒಂದೇ ಫ್ರಾಂಚೈಸಿಗೆ ಆಡಿದ್ದಾರೆ, ಅದೇ ಒಂದು ದೊಡ್ಡ ಖುಷಿ. ನಿನ್ನೆ ಆ ಆ ಗೇಮನ್ನು ನೋಡಿದ್ರೇ ಅರ್ಥ ಆಗುತ್ತೆ ಅವರು ಇಷ್ಟು ವರ್ಷ ಕಾಯ್ದಿದ್ದಕ್ಕೂ ನೆನ್ನೆ ಸಾರ್ಥಕತೆ ಸಿಕ್ತು ಅಂತ. ಸೊ ಜೈ ಆರ್ ಸಿ ಬಿ.
ಜೈ ಆರ್ ಸಿ ಬಿ.
ಜೈ ಆರ್ ಸಿ ಬಿ.
ಜೈ ಆರ್ ಸಿ ಬಿ.
ಇಲ್ಲಿ ಇದಿಷ್ಟು ಅಭಿಮಾನಿಗಳ ಮಾತು. ಅಂದ್ರೆ ಹದಿನೆಂಟು ವರ್ಷಗಳಿಂದಲೂ ಕೂಡ ಕಾದಂತ ಕಪ್ ಈಗ ಕನಸ ಕನಸು ನನಸಾಗಿದೆ. ಈಗಾಗಲೇ ಕಪ್ ನಮ್ಮ ಊರಿಗೆ ಬರ್ತಿದೆ, ಅದನ್ನ welcome ಮಾಡೋದಕ್ಕೆ ಎಲ್ಲರೂ ಕೂಡ ಕಾಯ್ತಿದೀವಿ ಅಂತೇಳಿ ಸಂತೋಷವನ್ನ ವ್ಯಕ್ತಪಡಿಸ್ತಿದ್ದಾರೆ ನಾಗೇಂದ್ರ ಬಾಬು.
ಇನ್ನು ಪೊಲೀಸ್ ಸರ್ಪಗಾವಲು ಹೇಗಿದೆ ಮದೇಶ್?
ನಾಗೇಂದ್ರ ಬಾಬು, ಈಗಾಗಲೇ ಈ ಒಂದು ನಿಟ್ಟಿನಲ್ಲೂ ಕೂಡ ಪೊಲೀಸರು ಎಲ್ಲ ಕಡೆ ಬಂದೋಬಸ್ತನ್ನ ನೋಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಡಿ ಸಿ ಪಿ ಗುಣ ಶಿವ ಶಿವಕುಮಾರ್ ಗುಣಾರಿ ಅವರ ನೇತೃತ್ವದಲ್ಲಿ ಈಗಾಗಲೇ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ಒಳಗಡೆ ಕೂಡ D C M D K Shivakumar ಅವರು ಕೂಡ ಒಳಗಡೆ ಪರಿಶೀಲನೆ ಮಾಡುವಂತ ಕೆಲಸನ ಮಾಡ್ತಿದ್ದಾರೆ. ಆರ್ ಸಿ ಬಿ ಟೀಮನ್ನ welcome ಮಾಡೋದಕ್ಕೆ ಡಿ ಸಿ ಎಂ ಅವರು ಕೂಡ ಒಳಗಡೆ ಹೋಗಿದ್ದಾರೆ. ಜೊತೆಗೆ ಅಡಿಷನಲ್ ಸಿ ಪಿ ರಮೇಶ್ ಬಾನೋತ್ ಮತ್ತೆ ಡಿ ಸಿ ಪಿ ಶಿವಕುಮಾರ್ ಗುಣಾರಿ ಅವರು ಕೂಡ ಒಳಗಡೆ ಸೆಕ್ಯೂರಿಟಿ ಚೆಕಿಂಗ್ ಅನ್ನು ಕೂಡ ಈಗಾಗಲೇ ಮಾಡಲಾಗಿದೆ. ಗೇಟ್ನ ಬಳಿಯೂ ಕೂಡ ಈಗಾಗಲೇ ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗಿದೆ. ಯಾರು ಕೂಡ ಬಂದರೂ ಕೂಡ ಅಂದ್ರೆ ಎಚ್ ಎಲ್ ನ ಸಿಬ್ಬಂದಿಯೇ ಒಳಗೋದ್ರು ಕೂಡ ಅವರ I D card ಅನ್ನ ಪರಿಶೀಲನೆ ಮಾಡಿ ಒಳಗಡೆ ಬಿಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಅಂದ್ರೆ ಐದರಿಂದ ಹತ್ತು ನಿಮಿಷದಲ್ಲಿ ಆ ಒಂದು ಎಚ್ ಎಲ್ ಏರ್ಪೋರ್ಟ್ಗೆ ವಿಮಾನ ಬರುವಂತ ಸಾಧ್ಯತೆ ಇದೆ. ಎರಡು ವಿಶೇಷ ವಿಮಾನಗಳಲ್ಲಿ ಆರ್ ಸಿ ಬಿ ತಂಡ ಬೆಂಗಳೂರಿಗೆ ಆಗಮಿಸಿದೆ. ಮತ್ತೊಂದು ಕಡೆ ಈಗಾಗಲೇ ವಿಧಾನಸೌಧದಲ್ಲೂ ಕೂಡ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತದೆ. ಮತ್ತೊಂದು ಕಡೆ ಸಿ ಎಂ ಕೂಡ ಬಂದಂತ ಸಂದರ್ಭದಲ್ಲಿ ಅಂದ್ರೆ ಆರ್ ಸಿ ಬಿ ಟೀಮ್ ಬಂದ ಕೂಡಲೇ ಫಸ್ಟ್ ಹೋಟೆಲ್ಗೆ ಹೋಗಿ ಅಲ್ಲಿ ಫ್ರೆಶ್ ಅಪ್ ಆಗಿ ನಂತರ ಸಿ ಎಂ ನನ್ನ ಆರ್ ಸಿ ಬಿ ಟೀಮ್ ಭೇಟಿ ಆಗುತ್ತೆ. ಅದಾದ್ಮೇಲೆ ವಿಧಾನಸೌಧದಲ್ಲಿ ಕಾರ್ಯಕ್ರಮವನ್ನ ಏರ್ಪಡಿಸಲಾಗುತ್ತೆ. Nagendra Babu.
Okay, thank you Madesh ಹಾಗೆ ವೀರೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ.